ನಮಸ್ಕಾರ. ಇವತ್ತಿನ ನಮ್ಮ ಈ ವಿಶೇಷ ಚರ್ಚೆಗೆ ಎಲ್ರಿಗೂ ಸ್ವಾಗತ.
ನಮಸ್ಕಾರ.
ಇಂದು ನಮ್ಮ ಕೈಲಿರೋದು ಒಂದು ಬಹಳ ವೈಯಕ್ತಿಕವಾದ ಅನುಭವ. ಜಗದೀಶನೂರು ಬ್ರಹ್ಮಬಾಬಾ ಅವರನ್ನ ಮೊದಲ ಬಾರಿಗೆ ಭೇಟಿಯಾದ ಒಂದು ಕಥೆ.
ಹೌದು.
ನಮ್ಮ ಉದ್ದೇಶ ಏನಂದ್ರೆ ಕೇವಲ ಈ ಕಥೆಯನ್ನ ಹೇಳೋದಲ್ಲ, ಬದಲಿಗೆ ಒಬ್ಬ ಆಧ್ಯಾತ್ಮಿಕ ನಾಯಕನ ವ್ಯಕ್ತಿತ್ವ, ಅವರ ಮಾತುಗಳಿಗಿಂತ ಹೆಚ್ಚಾಗಿ ಅವರ ಕೆಲಸ, ಅವರ ಮೌನ, ಇದೆಲ್ಲ ಹೇಗೆ ಅವರನ್ನ ಅನಾವರಣ ಮಾಡುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದು.
ಖಂಡಿತ. ಅಂದ್ರೆ ಇದೊಂದು ಕೇವಲ ಜೀವನ ಚರಿತ್ರೆ ಅಲ್ಲ, ಇದೊಂದು ರೀತಿ ವ್ಯಕ್ತಿತ್ವದ ವಿಶ್ಲೇಷಣೆ.
ಹೌದು.
ಒಬ್ಬ ವ್ಯಕ್ತಿಯ ಸರಳತೆ, ಅವರ ಧೈರ್ಯ ಮತ್ತು ಅವರ ಆಧ್ಯಾತ್ಮಿಕ ಶಕ್ತಿ ಅದು ಇನ್ನೊಬ್ಬರ ಮೇಲೆ ಎಷ್ಟು ಆಳವಾದ ಪರಿಣಾಮ ಬೀರಬಹುದು ಅನ್ನೋದಕ್ಕೆ ಇದೊಂದು ಅದ್ಭುತ ಉದಾಹರಣೆ.
ಸರಿ, ಹಾಗಾದ್ರೆ ನೇರವಾಗಿ ವಿಷಯಕ್ಕೆ ಬರೋಣ. ಜಗದೀಶ್ ಅವರು ಬ್ರಹ್ಮಬಾಬಾ ಅವರನ್ನ ನೋಡಕ್ಕೆ ಮೊದಲನ ಬಾರಿಗೆ ಭರತಪುರ ಕೋಟೆಗೆ ಬಂದಿದ್ರು. ಸಾಮಾನ್ಯವಾಗಿ ನಾವೊಬ್ಬ ದೊಡ್ಡ ಗುರುವನ್ನ ಭೇಟಿಯಾಗೋಕ್ ಹೋದಾಗ ನಮ್ಮ ಮನಸ್ಸಲ್ಲಿ ಒಂದು ಚಿತ್ರ ಇರುತ್ತೆ ಅಲ್ವಾ?
ಹೌದು ಹೌದು, ಅವರು ಧ್ಯಾನದಲ್ಲಿ ಕೂತಿರ್ಬೋದು ಅಥವಾ ನೂರಾರು ಜನರಿಗೆ ಪ್ರವಚನ ನೀಡ್ತಾ ಇರ್ಬೋದು ಅಂತ.
ಎಕ್ಸಾಕ್ಟ್ಲಿ. ಆದ್ರೆ ಅಲ್ಲಿ ಜಗದೀಶ್ ಅವರಿಗೆ ಕಂಡ ದೃಶ್ಯನೇ ಬೇರೆ. ನನಗಂತೂ ಇದನ್ನ ಓದಿದಾಗ ಬಹಳ ಆಶ್ಚರ್ಯ ಆಯ್ತು.
ಖಂಡಿತ, ಅದು ನಿರೀಕ್ಷೆಗೂ ಮೀರಿದ ಒಂದು ದೃಶ್ಯವಾಗಿತ್ತು. ಸುಮಾರು 75 ವರ್ಷ ವಯಸ್ಸಿನ ಬ್ರಹ್ಮಬಾಬಾ ಅವರು ಕೇವಲ ಒಂದು ಚಡ್ಡಿ ಹಾಕೊಂಡು ಬೇರೆಯವರ ಜೊತೆ ಸೇರಿಕೊಂಡು ರಸ್ತೆ ಸರಿ ಮಾಡ್ತಾ ಇದ್ರು.
ರಸ್ತೆ ಸರಿ ಮಾಡ್ತಾ ಇದ್ರಾ?
ಹೌದು. ಆ ಭರತ್ಪುರ ಕೋಟಿ ಒಂದು ಎತ್ತರದ ಜಾಗದಲ್ಲಿತ್ತು. ಅಲ್ಲಿಂದ ಕೆಳಗಡೆ ಮುಖ್ಯ ರಸ್ತೆಗೆ ಇಳಿಯೋ ದಾರಿ ತುಂಬಾ ಕಲ್ಲುಗಳಿಂದ ತುಂಬಿ ಹೋಗಿತ್ತು. ಓಡಾಡಕ್ಕೆ ಕಷ್ಟ.
ಓ, ಓಕೆ.
ಮಕ್ಕಳು, ವಯಸ್ಸಾದವರು ಬಿದ್ದು ಗಾಯ ಮಾಡ್ಕೋಬಾರದು ಅನ್ನೋ ಕಾಳಜಿಯಿಂದ ಯಾರನ್ನೂ ಕಾಯದೆ ತಾವೇ ಮುಂದೆ ನಿಂತು ಕಲ್ಲುಗಳನ್ನ ಎತ್ತಿ ಪಕ್ಕಕ್ಕೆ ಹಾಕ್ತಾ ಇದ್ರು.
ಒಬ್ಬ ಅಷ್ಟು ದೊಡ್ಡ ಆಧ್ಯಾತ್ಮಿಕ ಸಂಸ್ಥೆಯ ಮುಖ್ಯಸ್ಥರು ಈ ರೀತಿ ಸಾಮಾನ್ಯರ ಹಾಗೆ ರಸ್ತೆ ಸರಿ ಮಾಡ್ತಿದ್ದಾರೆ ಅಂದ್ರೆ ಆ ಕ್ಷಣದಲ್ಲಿ ಜಗದೀಶ್ ಅವರಿಗೆ ಏನ್ ಅನ್ಸಿರ್ಬೇಡ ಅಲ್ವಾ?
ನಿಜ, ಅವರು ಪೂರ್ತಿಯಾಗಿ ಗಲಿಬಿಳಿಗೊಂಡಿದ್ರು ಅಂತ ಅವರೇ ಬರ್ಕೊಂಡಿದ್ದಾರೆ. ಏನ್ ಮಾಡ್ಬೇಕು ಅಂತಾನೇ ತೋಚಲಿಲ್ವಂತೆ. ಹೋಗಿ ಸಹಾಯ ಮಾಡ್ಬೇಕಾ ಅಥವಾ ದೂರ ನಿಂತು ನೋಡ್ಬೇಕಾ ಅನ್ನೋ ಗೊಂದಲ.
ಸಹಜ ಅದು.
ಭುಜ ತಟ್ಟಿ ತುಂಬು ಪ್ರೀತಿಯಿಂದ, ಮಗು ಹೋಗಿ ಸ್ನಾನ ಮಾಡಿ ಫ್ರೆಶ್ ಆಗೋ, ಆಮೇಲೆ ನಿಧಾನವಾಗಿ ಭೇಟಿಯಾಗೋಣ ಅಂತ ಹೇಳಿ ಕಳಿಸ್ತಾರೆ.
ಇಲ್ಲಿ ನೋಡಿ, ಅವರು ಯಾವುದೇ ಉಪದೇಶ ಕೊಡ್ಲಿಲ್ಲ.
ಖಂಡಿತ ಇಲ್ಲ. ಸೇವೆ ಹೀಗೆ ಮಾಡಬೇಕು ಅಂತಾನೂ ಹೇಳಿಲ್ಲ.
ಹೌದು, ಅವರ ಕೃತಿಯೇ ಒಂದು ದೊಡ್ಡ ಉಪದೇಶವಾಗಿತ್ತು. ಇದನ್ನೇ ಲೀಡಿಂಗ್ ಬೈ ಎಕ್ಸಾಂಪಲ್ ಅಂತ ಹೇಳೋದು.
ಅಬ್ಸಲ್ಯೂಟ್ಲಿ. ಇದು ಆಧುನಿಕ ಮ್ಯಾನೇಜ್ಮೆಂಟ್ನ ಸರ್ವೆಂಟ್ ಲೀಡರ್ಶಿಪ್ ಅನ್ನೋ ಕಾನ್ಸೆಪ್ಟ್ಗೆ ಒಂದು ಅತ್ಯುತ್ತಮ ಉದಾಹರಣೆ.
ಸೇವಕ ನಾಯಕತ್ವ.
ಹೌದು, ಸೇವಕ ನಾಯಕತ್ವ. ನಾಯಕ ಅಂದ್ರೆ ಆದರ್ಶ ಕೊಡುವನಲ್ಲ, ಬದಲಿಗೆ ಮುಂದೆ ನಿಂತು ದಾರಿ ತೋರ್ಸೋನು. ಗೀತೆಯಲ್ಲಿ ಹೇಳೋ ಹಾಗೆ ಯದ್ಯದಾಚರತಿ ಶ್ರೇಷ್ಠಸ್ತತ್ತದೇವೇತರೋ ಜನಃ.
ಅಂದ್ರೆ?
ಶ್ರೇಷ್ಠ ವ್ಯಕ್ತಿ ಏನ್ ಮಾಡ್ತಾನೋ ಜನರು ಅದನ್ನ ನೋಡಿ ತಾವಾಗೇ ಅನುಸರಿಸ್ತಾರೆ. ಒಂದು ಗಂಟೆ ಪ್ರವಚನಕ್ಕಿಂತ ಈ ಒಂದು ದೃಶ್ಯ ಹೆಚ್ಚು ಪರಿಣಾಮಕಾರಿ ಅಲ್ವಾ?
ನಿಜ. ಆದ್ರೆ ಅವರ ಪ್ರಭಾವ ಕೇವಲ ಈ ದೈಹಿಕ ಶ್ರಮಕ್ಕೆ ಸೀಮಿತವಾಗಿರ್ಲಿಲ್ಲ.
ಆ ಮೊದಲ ನೋಟದ ನಂತರ ಜಗದೀಶ್ ಅವರಿಗೆ ಬಾಬಾ ನೀಡಿದ ಸವಾಲು ಅದು ಅವರ ವ್ಯಕ್ತಿತ್ವದ ಇನ್ನೊಂದು ಮುಖವನ್ನೇ ತೆರೆದಿಡುತ್ತೆ.
ಹೌದು, ಅದು ದೈಹಿಕ ಶ್ರಮಕ್ಕಿಂತಲೂ ದೊಡ್ಡ ಸವಾಲು. ಅದು ಬೌದ್ಧಿಕ ಮತ್ತು ಮಾನಸಿಕ ಧೈರ್ಯವನ್ನು ಪರೀಕ್ಷಿಸುವ ಸವಾಲು. ನಂತರದ ಭೇಟಿಯಲ್ಲಿ ಬಾಬಾ ಅವರು ಜಗದೀಶ್ ಅವರಿಗೆ ಒಂದು ದೊಡ್ಡ ಜವಾಬ್ದಾರಿಯನ್ನು ವಹಿಸ್ತಾರೆ.
ಏನು ಅಂತ?
ಅವ್ರು ಹೇಳ್ತಾರೆ, ಸಮಾಜದಲ್ಲಿ ಶ್ರೀಕೃಷ್ಣ ಮತ್ತು ಸೀತೆಯಂತಹ ದೇವತೆಗಳ ಬಗ್ಗೆ ಅನೇಕ ತಪ್ಪು ಕಲ್ಪನೆಗಳಿವೆ, ಅದನ್ನ ನೀನು ಸರಿಪಡಿಸಬೇಕು ಅಂತ.
ಒಂದ್ ನಿಮಿಷ, ಯಾವ ರೀತಿಯ ತಪ್ಪು ಕಲ್ಪನೆಗಳು? ಏನಾದ್ರೂ ಉದಾಹರಣೆ ಇದೆಯಾ?
ಇದೆ. ಅವರು ಕೊಟ್ಟ ಸ್ಪಷ್ಟ ಉದಾಹರಣೆ ಅಂದ್ರೆ ಸೀತೆಯದ್ದು. ಬಾಬಾ ಹೇಳ್ತಾರೆ, ಸೀತೆಯನ್ನು ಯಾರೂ ಕೆಟ್ಟ ದೃಷ್ಟಿಯಿಂದ ನೋಡಕ್ ಸಾಧ್ಯನೇ ಇಲ್ಲ, ಅವಳನ್ನು ಯಾರೂ ಅಪಹರಿಸಿಲ್ಲ. ಈ ಸತ್ಯವನ್ನ ಜನರಿಗೆ ತಿಳಿಸಬೇಕು ಅಂತ.
ಓ, ಇದು ಬಹಳ ವಿವಾದಾತ್ಮಕ ಹೇಳಿಕೆ ಅಲ್ವಾ? ಈಗಿನ ಕಾಲದಲ್ಲೇ ಇದು ಕಷ್ಟ, ಇನ್ನು ಅಂದಿನ ಕಾಲದಲ್ಲಿ ಶತಮಾನಗಳಿಂದ ಬಂದ ನಂಬಿಕೆಯನ್ನ ಪ್ರಶ್ನಿಸೋದು.
ಹೌದು, ಅದಕ್ಕೆ ಎಂಥ ಧೈರ್ಯ ಬೇಕು.
ಅದಕ್ಕಿಂತ ಹೆಚ್ಚಾಗಿ ಆ ಸತ್ಯವನ್ನ ಹೇಳೋದ್ರ ಪರಿಣಾಮದ ಬಗ್ಗೆನೂ ಬಾಬಾ ಎಚ್ಚರಿಸ್ತಾರೆ. ಇದು ನನಗೆ ತುಂಬಾ ಕುತೂಹಲಕಾರಿಯಾಗಿ ಕಂಡಿದ್ದು.
ಸರಿ.
ಅವರು ಕೇವಲ ಹೋಗಿ ಹೇಳು ಅಂತ ಹೇಳಲಿಲ್ಲ. ಬದಲಿಗೆ ನೀನು ಈ ಸತ್ಯವನ್ನ ಹೇಳಿದಾಗ ಜನರು ನಿನ್ನನ್ನ ಸುಮ್ನೆ ಬಿಡೋದಿಲ್ಲ, ಅವರು ಲಾಠಿಗಳಿಂದ ಹೊಡಿತಾರೆ, ಅದಕ್ಕೆ ಸಿದ್ಧನಿದ್ಯಾ ಅಂತ ನೇರವಾಗಿ ಕೇಳ್ತಾರೆ.
ಹೌದು, ಇದು ಬಹಳ ಮುಖ್ಯವಾದ ಅಂಶ. ಸತ್ಯದ ದಾರಿ ಹೂವಿನ ಹಾಸಿಗೆ ಎಲ್ಲ ಅನ್ನೋದನ್ನ ಅವರು ಸ್ಪಷ್ಟಪಡಿಸ್ತಾರೆ.
ನಿಜ.
ಸತ್ಯವನ್ನ ಹೇಳೋಕೆ ಪ್ರೇರೇಪಿಸೋದು ಒಂದು ಭಾಗವಾದ್ರೆ, ಅದರ ಪರಿಣಾಮಗಳನ್ನ ಎದುರಿಸೋಕೆ ಮಾನಸಿಕ ಶಕ್ತಿ ತುಂಬೋದು ಇನ್ನೊಂದು ಭಾಗ.
ಅದಕ್ಕೆ ಜಗದೀಶ್ ಅವರ ಉತ್ತರ ಹೇಗಿತ್ತು?
ಅದ್ಭುತವಾಗಿತ್ತು. ಅವರು, ಬಾಬಾ, ನಿಮ್ಮ ಆಶ್ರಯದಲ್ಲಿ, ನಿಮ್ಮ ಮಾರ್ಗದರ್ಶನದಲ್ಲಿ ಕೆಲಸ ಮಾಡುವಾಗ ನನಗೆ ಯಾವ ಭಯವೂ ಇಲ್ಲ ಅಂತ ಧೈರ್ಯದಿಂದ ಉತ್ತರಿಸ್ತಾರೆ.
ಇದು ಗುರು ಶಿಷ್ಯರ ನಡುವಿನ ನಂಬಿಕೆಯನ್ನ ತೋರಿಸುತ್ತೆ.
ಖಂಡಿತ.
ಈ ನಿರ್ಭಯತೆ ಅನ್ನೋದು ಅವರ ಬೋಧನೆಯಲ್ಲಿ ಮಾತ್ರ ಇರಲಿಲ್ಲ, ಅವರ ಸ್ವಂತ ಜೀವನದಲ್ಲೂ ಇತ್ತು ಅನ್ನೋದಕ್ಕೆ ಒಂದು ಉದಾಹರಣೆ ಇದೆಯಲ್ಲ, ಆ ಸನ್ಯಾಸಿಯ ಘಟನೆ.
ಹೌದು, ಅದು ಅವರ ಸಹನಾಶಕ್ತಿ ಮತ್ತು ಸ್ಥಿತಪ್ರಜ್ಞತೆಗೆ ಒಂದು ಅದ್ಭುತ ನಿದರ್ಶನ.
ಏನದು?
ಅವರ ಆಶ್ರಮದ ಪಕ್ಕದಲ್ಲೇ ಇದ್ದ ಒಬ್ಬ ಸನ್ಯಾಸಿ ದಿನವಿಡೀ ಬೆಳಗಿನಿಂದ ಸಂಜೆವರೆಗೂ ಬ್ರಹ್ಮಬಾಬಾ ಅವರನ್ನ ನಿಂದಿಸ್ತಾ ಇದ್ರಂತೆ.
ಓ,
ಇದನ್ನ ಕೇಳಿದಾಗ ಬಾಬಾ ಮುಗುಳ್ನೊಕ್ಕು, ಓ, ಅವರು ನಮ್ಮ ನೆರೆಯ ಮಿತ್ರ ಅಂತ ಹೇಳಿದ್ರಂತೆ.
ನಿಂದಿಸೋರನ್ನ ಮಿತ್ರ ಅಂತ ಕರೆಯೋದಾ? ಇದು ಪ್ರಾಯೋಗಿಕವಾಗಿ ಎಲ್ರಿಗೂ ಸಾಧ್ಯನಾ ಅಥವಾ ಇದೊಂದು ಆದರ್ಶವಾದ ಅಷ್ಟೇನಾ?
ಒಳ್ಳೆ ಪ್ರಶ್ನೆ. ಇದನ್ನು ನಾವು ಎರಡೂ ರೀತಿಯಲ್ಲಿ ನೋಡ್ಬೋದು. ಒಂದು, ಇದು ಸಮಸ್ಯೆಯನ್ನು ನಿರಾಕರಿಸೋದಲ್ಲ, ಬದಲಿಗೆ ಸಮಸ್ಯೆಗೆ ಶಕ್ತಿಯನ್ನ ಕೊಡೋದಿರೋದು.
ಅಂದ್ರೆ?
ನಮ್ಮ ಗಮನವನ್ನ ಕೆಟ್ಟದ್ರ ಮೇಲೆ ಇಟ್ರೆ ಅದು ಬೆಳೆಯುತ್ತೆ. ಬಾಬಾ ಆ ನಿಂದನೆಗೆ ತಮ್ಮ ಶಕ್ತಿಯನ್ನ ಕೊಡೋಕ್ ನಿರಾಕರಿಸಿದ್ರು. ಎರಡನೇದಾಗಿ, ಇದು ವಾಸ್ತವವನ್ನ ಮರುರೂಪಿಸೋದು, ರೀಫ್ರೇಮಿಂಗ್ ಅಂತೀವಲ್ಲ ಹಾಗೆ.
ಓಕೆ.
ಶತ್ರುವನ್ನ ಮಿತ್ರ ಅಂತ ಕರೆದಾಗ ನಮ್ಮ ಮನಸ್ಸಲ್ಲಿ ಅವರ ಬಗ್ಗೆ ಇರೋ ಭಾವನೆ ಬದಲಾಗುತ್ತೆ. ನಮ್ಮ ಆಂತರಿಕ ಶಾಂತಿ ಹಾಳಾಗೋದಿಲ್ಲ.
ಸಿಖ್ಖರ ಪವಿತ್ರ ಗ್ರಂಥ ಗುರುಗ್ರಂಥ ಸಾಹಿಬ್ನಲ್ಲಿ ದೇವರನ್ನ ನಿರ್ಭೌ ಅಂದ್ರೆ ನಿರ್ಭಯ ಅಂತ ವರ್ಣಿಸಲಾಗಿದೆ.
ನಿರ್ಭಯ.
ಹೌದು. ಆ ನಿರ್ಭಯತೆ ಕೇವಲ ಹೊರಗಿನ ಸವಾಲುಗಳನ್ನು ಎದುರಿಸೋದಲ್ಲ, ಕೋಪ, ದ್ವೇಷದಂತಹ ಒಳಗಿನ ವಿಕಾರಗಳಿಂದಲೂ ಭಯವಿಲ್ಲದೆ ಇರೋದು.
ಸರಿ, ನಾವು ದೈಹಿಕ ಶ್ರಮದಲ್ಲಿ ವಿನಯ ನೋಡಿದ್ವಿ, ಸತ್ಯ ಹೇಳೋ ಧೈರ್ಯದಲ್ಲಿ ನಿರ್ಭಯತೆ ಕಂಡ್ವಿ. ಆದ್ರೆ ಇದರ ನಂತರ ಜಗದೀಶ್ ಅವರು ಅನುಭವಿಸಿದ್ದು ಸಂಪೂರ್ಣವಾಗಿ ಬೇರೆ ಪ್ರಪಂಚ.
ಹೌದು, ಅದೊಂದು ಅತೀಂದ್ರಿಯ ಅನುಭವ.
ಅದನ್ನ ವಿವರಿಸೋದೇ ಕಷ್ಟ ಅನ್ಸುತ್ತೆ.
ನಿಜ, ಅದು ಮಾತುಗಳನ್ನ ಮೀರಿದ ಅನುಭವ. ಜಗದೀಶ್ ಅವರು ಬಾಬಾವರ ಜೊತೆ ಮೌನವಾಗಿ ಕೂತಿದ್ದಾಗ ಇದ್ದಕ್ಕಿದ್ದಂತೆ ಅವರಿಗೆ ತಮ್ಮ ದೇಹದ ಅರಿವೇ ಇಲ್ಲದಂತೆ ಆಯ್ತಂತೆ.
ದೇಹದ ಅರಿವಿಲ್ಲದಂತೆ?
ಹೌದು, ತಾನು ಒಂದು ಬೆಳಕಿನ ಹಕ್ಕಿಯಂತೆ ಹಾರಾಡ್ತಾ ಇರೋ ಅನುಭವ. ಅವರು ಬಳಸಿದ ಪದಗಳು ಕೇವಲ ಅವನು ಮತ್ತು ನಾನು, ಮೂರನೆಯವರು ಇರಲಿಲ್ಲ. ಆ ಕ್ಷಣದಲ್ಲಿ ಸಮಯ, ಸ್ಥಳ ಮತ್ತು ತನ್ನ ಸ್ವಂತ ದೇಹದ ಅಸ್ತಿತ್ವವೇ ಮಾಯವಾಗಿತ್ತು.
ಇದು ಎಷ್ಟು ತೀವ್ರವಾದ ಅನುಭವ ಅಂದ್ರೆ, ಆ ಸ್ಥಿತಿಯಿಂದ ಅವರು ಹೊರಬಂದಾಗ ತಾನು ಹೇಗೆ ಬಾಬಾವರ ಮಡಿಲಿಗೆ ಬಂದೆ ಅಂತ ಅವ್ರಿಗೆ ಗೊತ್ತೇ ಇರ್ಲಿಲ್ಲ.
ಹೌದು, ಅವರು ಮೊದಲು ಬಾಬಾವರ ಎದುರು ಕೂತಿದ್ರು, ಆದರೆ ಪ್ರಜ್ಞೆ ಬಂದಾಗ ಬಾಬಾವರ ಮಡಿಲಲ್ಲಿದ್ರು.
ಒಂದು ಮಗು ಗಾಬರಿಗೊಂಡಾಗ ತಾಯಿ ಸಮಾಧಾನ ಪಡಿಸೋ ಹಾಗೆ ಬಾಬಾ ಅವರನ್ನ ಸಮಾಧಾನ ಪಡಿಸ್ತಾರೆ. ಒಬ್ಬ ವ್ಯಕ್ತಿಗೆ ಮೊದಲನೇ ದಿನವೇ ಇಂಥ ಅನುಭವ ಆದ್ರೆ ಅವರ ಮನಸ್ಥಿತಿ ಹೇಗಾಗಿರ್ಬೇಕು?
ದೈಹಿಕ ಸಂಪರ್ಕವನ್ನ ಮೀರಿದ ಎರಡು ಚೈತನ್ಯಗಳ ನಡುವಿನ ನೇರ ಸಂವಹನ.
ಇದೇ ರೀತಿ ಇನ್ನೊಂದು ಘಟನೆಯಾಗುತ್ತಲ್ಲ?
ಹೌದು, ಅದು ಕೂಡ ಬಹಳ ಸ್ವಾರಸ್ಯಕರವಾಗಿದೆ. ಒಂದು ರಾತ್ರಿ ಮಲಗಿದ್ದಾಗ ಜಗದೀಶ್ ಅವರು ಬಾಬಾರವರನ್ನ ಮನಸ್ಸಿನಲ್ಲೇ ನೆನೆದು ಕರೀತಾರೆ. ಆಗ ನಿಜವಾಗಿಯೂ ಬಾಬಾ ಅವರ ಕೋಣೆಗೆ ಬಂದು ದೃಷ್ಟಿ ನೀಡುತ್ತಾರೆ.
ಇದು ಹೇಗೆ ಸಾಧ್ಯ? ಇದು ಭ್ರಮೆಯಾಗಿರ್ಬೋದಾ ಅಥವಾ ಇದರ ಹಿಂದೆ ಬೇರೆ ಏನಾದ್ರೂ ವೈಜ್ಞಾನಿಕ ಅಥವಾ ಆಧ್ಯಾತ್ಮಿಕ ತತ್ವ ಇದೆಯಾ?
ಇದನ್ನ ನಾವು ಯೋಗದ ಶಕ್ತಿ ಅಥವಾ ಸಂಕಲ್ಪ ಶಕ್ತಿ ಅಂತ ಕರಿಬೋದು. ಹೇಗೆ ರೇಡಿಯೋ ತರಂಗಗಳು ಯಾವುದೇ ತಂತಿ ಇಲ್ಲದೆ ಸಾವಿರಾರು ಮೈಲಿ ದೂರ ಸಂದೇಶ ಸಾಗಿಸ್ತವೋ, ಹಾಗೆ ಶುದ್ಧ ಮತ್ತು ಏಕಾಗ್ರ ಮನಸ್ಸಿನ ಸಂಕಲ್ಪಗಳು ಭೌತಿಕ ದೂರವನ್ನ ಮೀರಿ ಸಂಪರ್ಕ ಸಾಧಿಸಬಲ್ಲವು ಅನ್ನೋದು ಯೋಗಶಾಸ್ತ್ರದ ನಂಬಿಕೆ.
ಓಕೆ. ಆ ಕ್ಷಣದಲ್ಲಿ ಜಗದೀಶ್ ಅವರಿಗೆ ಎರಡು ರೂಪಗಳು ಕಾಣಿಸಿತಂತೆ.
ಹೌದು, ಒಂದು ಸಾಕಾರ ರೂಪದ ಅಂದ್ರೆ ಶರೀರಧಾರಿ ಬ್ರಹ್ಮಬಾಬಾ. ಅವರ ಹಿಂದೆಯೇ ಒಂದು ಬೆಳಕಿನ ರೂಪ, ಅಂದ್ರೆ ಶರೀರವಿಲ್ಲದ ಕೇವಲ ಚೈತನ್ಯದ ರೂಪವಾದ ಅವ್ಯಕ್ತ ಸ್ವರೂಪ.
ಅನುಭವಗಳನ್ನ ನೀಡೋದು. ಇವೆಲ್ಲದರ ಹಿಂದಿನ ಮೂಲ ಉದ್ದೇಶವಾದ್ರೂ ಏನಿತ್ತು?
ಇದೇ ಪ್ರಶ್ನೆಯನ್ನ ಜಗದೀಶ್ ಅವರು ನಂತರ ಬಾಬಾರವರಲ್ಲಿ ಕೇಳ್ತಾರೆ, ವಿಶೇಷವಾಗಿ ಆ ರಸ್ತೆ ನಿರ್ಮಾಣದ ಬಗ್ಗೆ.
ಅದಕ್ಕೆ ಬಾಬಾ ಏನುತ್ತರ ಕೊಟ್ರು?
ಅದಕ್ಕೆ ಬಾಬಾ ಒಂದು ಸರಳವಾದ ಆದರೆ ಬಹಳ ಆಳವಾದ ಉತ್ತರ ಕೊಡ್ತಾರೆ. ಅವರು ಹೇಳಿದ್ದು, ಮಗು, ನಾನು ನನ್ನ ದೇಹವನ್ನು ಸಫಲಗೊಳಿಸದಿದ್ರೆ ಹೇಗೆ? ಈ ತನು, ಮನ, ಧನ ಎಲ್ಲವನ್ನೂ ಸಫಲಗೊಳಿಸಬೇಕು. ಯಜ್ಞದಲ್ಲಿ ಸ್ವಾಹ ಮಾಡಬೇಕು.
ಸ್ವಾಹ ಮಾಡ್ಬೇಕು. ಈ ಒಂದು ವಾಕ್ಯದಲ್ಲಿ ಅವರ ಸಂಪೂರ್ಣ ತತ್ವಶಾಸ್ತ್ರ ಅಡಗಿದೆ ಅಂತ ಅನ್ಸುತ್ತೆ ನನ್ಗೆ.
ಹೌದು, ಖಂಡಿತ.
ಅಂದ್ರೆ ನಮ್ಮಲ್ಲಿರೋ ಪ್ರತಿಯೊಂದು ಸಂಪನ್ಮೂಲವನ್ನು, ನಮ್ಮ ದೇಹ, ನಮ್ಮ ಮನಸ್ಸು, ನಮ್ಮ ಸಂಪತ್ತು, ಇದನ್ನ ಕೇವಲ ನಮಗಾಗಿ ಬಳಸ್ಕೊಳ್ದೆ ಒಂದು ದೊಡ್ಡ ಉದ್ದೇಶಕ್ಕಾಗಿ ಸಮರ್ಪಿಸಬೇಕು.
ಖಂಡಿತ. ಇಲ್ಲಿ ಸ್ವಾಹ ಅಂದ್ರೆ ತ್ಯಜಿಸೋದು ಅಥವಾ ನಾಶ ಮಾಡೋದು ಅಂತಲ್ಲ. ಅದರ ನಿಜವಾದ ಅರ್ಥ ಸರಿಯಾದ ರೀತಿಯಲ್ಲಿ ಉಪಯೋಗಿಸೋದು ಅಥವಾ ಸಾರ್ಥಕಪಡಿಸೋದು.
ಓ, ಸರಿ.
ಅವರ ಪ್ರಕಾರ ಆಧ್ಯಾತ್ಮಿಕತೆ ಅಂದ್ರೆ ಎಲ್ಲವನ್ನೂ ಬಿಟ್ಟು ಸುಮ್ಮನೆ ಕೂರೋದಲ್ಲ. ಬದಲಿಗೆ ನಮ್ಮಲ್ಲಿರೋ ಪ್ರತಿಯೊಂದು ಸಾಮರ್ಥ್ಯವನ್ನ ದೈವಿಕ ಸೇವೆಯಲ್ಲಿ ತೊಡಗಿಸೋದು. ಅವರು ರಸ್ತೆ ಸರಿಪಡಿಸಿದ್ದು ತಮ್ಮ ದೇಹವನ್ನ ತನು ಸೇವೆಗೆ ಸ್ವಾಹ ಮಾಡಿದ ಹಾಗೆ.
ಓಕೆ.
ಜಗದೀಶ್ ಅವರಿಗೆ ಜ್ಞಾನ ಮತ್ತು ಧೈರ್ಯ ನೀಡಿದ್ದು ತಮ್ಮ ಮನಸ್ಸನ್ನ ಮನ ಸ್ವಾಹ ಮಾಡಿದ ಹಾಗೆ ಮತ್ತು ಆಶ್ರಮದ ನಿರ್ವಹಣೆಗೆ ತಮ್ಮ ಸಂಪತ್ತನ್ನ ಧನ ಬಳಸಿದ್ದು ಅದನ್ನೂ ಸ್ವಾಹ ಮಾಡಿದ ಹಾಗೆ.
ಇದು ಒಂದ್ರೀತಿ ನಮ್ಮಲ್ಲಿರೋ ಬ್ಯಾಟರಿಯನ್ನ ಕೇವಲ ನಮ್ಮ ಫೋನ್ಗೆ ಚಾರ್ಜ್ ಮಾಡೋಕೆ ಬಳಸದೆ ಒಂದು ಇಡೀ ಸಮುದಾಯಕ್ಕೆ ಬೆಳಕು ನೀಡೋ ಪವರ್ ಹೌಸ್ಗೆ ಸಂಪರ್ಕಿಸಿದ ಹಾಗೆ.
ಅತ್ಯುತ್ತಮವಾದ ಹೋಲಿಕೆ. ನಮ್ಮ ಶಕ್ತಿ ವೈಯಕ್ತಿಕವಾಗಿ ಉಳಿಯಲ್ಲ, ಅದು ಸಾರ್ವತ್ರಿಕವಾಗುತ್ತೆ.
ಹೌದು.
ಅವರ ಪ್ರತಿಯೊಂದು ಕಾರ್ಯದ ಹಿಂದಿದ್ದ ಮೂಲ ಪ್ರೇರಣೆ ಇದೇ ಆಗಿತ್ತು, ಸಂಪೂರ್ಣ ಸಮರ್ಪಣೆ.
ಒಟ್ಟಿನಲ್ಲಿ ಜಗದೀಶ್ ಅವರ ಈ ವೈಯಕ್ತಿಕ ಅನುಭವದಿಂದ ನಾವು ಕಂಡುಕೊಂಡಿದ್ದು, ಬ್ರಹ್ಮ ಬಾಬಾರವರು ಕೇವಲ ಒಬ್ಬ ಬೋಧಕರಾಗಿರ್ಲಿಲ್ಲ. ಅವರು ವೇದಿಕೆಯ ಮೇಲೆ ನಿಂತು ಮಾತನಾಡುವ ಗುರುವಲ್ಲ, ಬದಲಾಗಿ ತಾವು ನುಡಿದಂತೆ ನಡೆದ ಒಬ್ಬ ನಿಜವಾದ ಕರ್ಮಯೋಗಿ.
ಹೌದು.
ವಿನಯ, ನಿರ್ಭಯತೆ ಮತ್ತು ಆಳವಾದ ಆಧ್ಯಾತ್ಮಿಕ ಸಂಪರ್ಕ, ಈ ಮೂರೂ ಅವರ ವ್ಯಕ್ತಿತ್ವದ ಬೇರ್ಪಡಿಸಲಾಗದ ಭಾಗಗಳಾಗಿದ್ದುವು.
ಹೌದು. ಈ ಚರ್ಚೆಯನ್ನ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಮೊದಲ ನೋಟದಲ್ಲಿ ಕಲ್ಲು ಎತ್ತುವ ಅವರ ಕೃತಿಯಲ್ಲಿ ನಾಯಕತ್ವದ ವಿನಯ ಕಾಣಿಸುತ್ತೆ.
ಸರಿ.
ಸಮಾಜದ ವಿರುದ್ಧ ಸತ್ಯ ನುಡಿಯಲು ಹೇಳುವ ಅವರ ಮಾತಿನಲ್ಲಿ ನಿರ್ಭಯತೆ ವ್ಯಕ್ತವಾಗತ್ತೆ. ಮತ್ತು ಮಾತು ಮೀರಿದ ಮೌನದ ಸ್ಥಿತಿಯಲ್ಲಿ ಅವರ ಆಧ್ಯಾತ್ಮಿಕ ಶಕ್ತಿಯ ಆಳ ಅನುಭವಕ್ಕೆ ಬರುತ್ತೆ. ಈ ಮೂರು ಸೇರಿ ಅವರ ವ್ಯಕ್ತಿತ್ವದ ಒಂದು ಸಮಗ್ರ ಚಿತ್ರಣವನ್ನು ನಮಗೆ ಕೊಡುತ್ತೆ.
ಈ ವಿವರಣೆಯನ್ನ ಕೇಳಿದ ನಂತರ ಕೇಳುಗರಿಗೆ ಒಂದು ಆಳವಾದ ಯೋಚನೆಯನ್ನ ಬಿಟ್ಟು ಹೋಗೋಣ. ಕೊನೆಗೆ ಈ ಅನುಭವ ನಮ್ಮನ್ನ ಒಂದು ಮೂಲಭೂತ ಪ್ರಶ್ನೆಗೆ ತಂದು ನಿಲ್ಸತ್ತೆ. ಬ್ರಹ್ಮಬಾಬಾ ತಮ್ಮ ತನು ಮನ ಧನವನ್ನು ಯಜ್ಞದಲ್ಲಿ ಸ್ವಾಹಾ ಮಾಡಿದರು. ಹಾಗಾದರೆ ನಾವು ನಮ್ಮ ಜೀವನದಲ್ಲಿ ಯಾವುದನ್ನ ಸ್ವಾಹಾ ಮಾಡ್ತಾ ಇದ್ದೀರಿ?
ಒಳ್ಳೆ ಪ್ರಶ್ನೆ.
ನಮ್ಮ ಸಮಯ, ಶಕ್ತಿ ಮತ್ತು ಸಂಪನ್ಮೂಲಗಳನ್ನ ಕೇವಲ ನಮಗಾಗಿ ಬಳಸ್ತಾ ಇದ್ದೀವೋ ಅಥವಾ ನಮಗಿಂತ ದೊಡ್ಡ ಉದ್ದೇಶಕ್ಕಾಗಿ ಸಮರ್ಪಿಸ್ತಾ ಇದ್ದೀವೋ? ಇದನ್ನೊಮ್ಮೆ ಯೋಚಿಸಬಹುದು. ಈ ಪ್ರಶ್ನೆಯೊಂದಿಗೆ ಇವತ್ತಿನ ಈ ಚರ್ಚೆಯನ್ನು ಮುಗಿಸೋಣ.
ಧನ್ಯವಾದಗಳು.